ಹಿಟ್ಟಿನ ಕುದಿಸ್ಲಾಕ ತತ್ತಿ ಬಿರಿಯಾನಿ ಮಾಡ್ಬೇಕತ್ತ. ತತ್ತಿ ಬಿರಿಯಾನಿ ಮಾಡ್ತೀನಿ ನೋಡಿರಿ. ಬಿರಿಯಾನಿ ಮಸಾಲ, ತತ್ತಿ ಬಿರಿಯಾನಿ ಮಸಾಲ, ಜೀರಿಗೆ, ಲವಂಗ, ಚಕ್ಕಿ, ಪತ್ರಿ ಮತ್ತು ಇವು ಕೊತ್ತಂಬರಿ ಬೀಜ ಇವೆಲ್ಲ ಕೂಡಿಸಿ ಹುರಿಯೋದು. ಇವೆಲ್ಲ ಹಾಕ್ಕೊಂಡು ಹುರಿಯಾಕತ್ತೀನಿ. ಮಸಾಲೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋದು. ಮಸಾಲ ತಣ್ಣಗಾಯಿತು, ಈಗ ಮಿಕ್ಸಿ ಒಳಗೆ ಹಾಕೋದು. ಈಗ ರುಬ್ತೀನಿ ನೋಡಿರಿ. ಸಣ್ಣಗೆ ರುಬ್ಕೊಂಡಿವು. ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅಲ್ಲ, ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಇವೆಲ್ಲ ರುಬ್ಕೊಂಡು ಬರೋಣ ಬನ್ನಿ. ನೀವು ಅಕ್ಕಿ ತೊಳ್ಕೊಂಡು ಇಟ್ಕೋರಿ, ಇಟ್ಕೊಳ್ಳಿ. ಈರುಳ್ಳಿ ಎರಡು ಮೂರು, ಟೊಮೊಟೊ ಮೂರು, ಒಂದು ಮೂರಿಂದ ನಾಲ್ಕು ಪತ್ರಿ, ಒಂದೆರಡು ಲವಂಗ, ಎರಡು ಚಕ್ಕಿ, ಎರಡು ಏಲಕ್ಕಿ, ಆ ಪುಡಿ ಮಾಡಿದ್ದ ಮಸಾಲ ಮತ್ತು ರುಬ್ಬಿಟ್ಕೊಂಡಿದ್ದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಕೊತ್ತಂಬರಿ ಹಾಕಿ ಎಣ್ಣೆ, ಅರ್ಶಿನ ಪುಡಿ ಎಣ್ಣೆ ಅರ್ಶಿನ ಪುಡಿ ಹಾಕಿ ತತ್ತಿಯನ್ನು ಹುರ್ಕೊಳ್ಳೋದು. ಎಲ್ಲ ಹಿಂಗೆ ಮಾಡಿಕೊಂಡು ಹುರ್ಕೊಳ್ಳೋದು. ಉಪ್ಪು, ಎಣ್ಣೆ ಎಲ್ಲ ಹಾಕ್ಕೊಂಡು ಹಿಂಗೆ ಫ್ರೈ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದ್ರೆ ರುಚಿ ಬರ್ತೈತಿ. ಎಣ್ಣೆ ಹಾಕ್ಕೊಳ್ಳೋದು. ಜೀರಿಗೆ ಹಾಕೋದು ಮೊದಲು, ಫಸ್ಟ್ ಫಸ್ಟಿಗೆ ಜೀರಿಗೆ ಹಾಕೊಳ್ಳೋದು, ಜೀರಿಗೆ ಹುರ್ಕೊ ಹುರ್ಕೊಳ್ಳೋದು. ಆಮೇಲೆ ಒಂದು ಮೂರಿಂದ ನಾಲ್ಕು ಪತ್ರಿ, ಲವಂಗ ಲವಂಗ ಏಲಕ್ಕಿ, ಚಕ್ಕಿ ಒಂದೆರಡು ಎರಡೆರಡು, ಮತ್ತು ಒಂದು ಮೂರಿಂದ ಮೆಣಸಿನ್ಕಾಯಿ, ಮೂರು ನಾಲ್ಕು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹುರ್ಕೊಳ್ಳೋದು.
ನೀಟಾಗಿ ಚೆಂದಾಗಿ ಹುರ್ಕೋಬೇಕು, ಕೆಂಪು ಬರೋತನ. ಕೆಂಪಾಗ್ಯಾವು. ಈಗ ಒಂದೆರಡು ಮೊಟ್ಟೆ ಒಡೆದು ಇದ್ರೊಳಗೆ ಫ್ರೈ ಮಾಡೋದು. ಎರಡು ಮೊಟ್ಟೆ ಹುರಿದು ಹುರಿಯೋದು, ಎರಡು ಮೊಟ್ಟೆ ಒಡೆದು ಹಾಕೀನಿ. ಚೆಂದಾಗಿ ಹುರ್ಕೊಂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಮೊದಲು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಎಣ್ಣೆ ಕಮ್ಮಿ ಆಯ್ತು, ಸ್ವಲ್ಪ ಎಣ್ಣೆ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಹಾಕಿ ಆಮೇಲೆ ಟಮಾಟ್ ಟೊಮೊಟೊ ಹಾಕೋದು. ಟೊಮೊಟೊ ಈ ಮಸಾಲ ರುಬ್ಬಿಟ್ಟಿದ್ದ ಮಸಾಲ ಹಾಕೋಣ. ಕೊಂಚ ಖಾರ ಹಾಕೋಣ, ಮಸಾಲೆ ಖಾರ. ಎರಡು ಚಮಚ ಮಸಾಲೆ ಖಾರ ಹಾಕೀನಿ. ಹುರ್ಕೊಂಡು ಚೆಂದಾಗಿದ್ನ ಅಕ್ಕಿ ಹಾಕಿ ಹುರ್ಕೊಳ್ಳೋದು ಒಂದು ಐದು ನಿಮಿಷ. ಇದ್ರೊಳಗೆ ಮೊಟ್ಟೆ ಹಾಕ್ನೀಗ ಸ್ವಲ್ಪ ಹಿಂಗೆ ಮಾಡಿ ಕುಕ್ಕರ ಮುಚ್ಚಿಟ್ಬಿಡೋದು. ಮೂರು ಸೀಟಿ ಮಾ ಹಾಕಿ ಹಾಕಬೇಕು ಹಾಕಬೇಕು. ಕುಕ್ಕರ್ ಓಪನ್ ಮಾಡೋಣ. ಮೊಟ್ಟೆ ಆಯಿತು, ಮೊಟ್ಟೆ ಬಿರಿಯಾನಿ ಬಿಳಿ ಬಿಳಿಯಾಗಿ ಬಂದೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.